ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಫೋಟೋ ವಿಡಿಯೋ ಯಾವ ರೀತಿ ಯಾವ ಆ್ಯಪಲ್ಲಿ ಎಡಿಟ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಹೊಸ ಆ್ಯಪು ಫ್ರೀ ಇನ್ಸ್ಟಾಲ್ ಮಾಡಿಕೊಂಡು ಫ್ರೀಯಾಗಿ ಮಾಡ್ಬೋದು, ಯಾವುದೇ ರೀತಿ ಪೇ ಮಾಡೋದಿಲ್ಲ. ಇಲ್ಲಿ ನಾನು ಫಸ್ಟು ಪ್ಲೇಸ್ಟೋರ್ಗೆ ಹೋಗ್ತಾ ಇದ್ದೀನಿ. ಪ್ಲೇಸ್ಟೋರ್ಗೆ ಹೋಗಿ Easycut video editor ಅಂತ ಕೊಟ್ಟರೆ ಬರುತ್ತೆ. ಇಲ್ಲಿ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋದ್ರಿಂದ ಓಪನ್ ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ಓಪನ್ ಕೊಟ್ಟರೆ ಈ ಥರ ಇಂಟರ್ಫೇಸ್ ಬರುತ್ತೆ, ಆ್ಯಡ್ ಕೂಡ ಬರುತ್ತೆ. ಈ ಥರ ಕೊಟ್ಟರೆ ಆರಾಮಾಗಿ ಕೊಟ್ಟರೆ ಆಟೋಮೆಟಿಕ್ ಹೋಗುತ್ತೆ. ಸೊ ಇಲ್ಲಿ ಇಷ್ಟು ಆಪ್ಷನ್ಸ್ ಕೊಡು ಬರುತ್ತೆ. ಮತ್ತೆ ಇಲ್ಲಿ ಫಸ್ಟು ಇಂಟರ್ಫೇಸ್ ಈ ಥರ ಬರುತ್ತೆ. ಯಾವ ರೀತಿ ನೀವು ವಿಡಿಯೋ ಎಡಿಟ್ ಮಾಡ್ಬೋದು, ಯಾವ ರೀತಿ ಫೋಟೋ ಎಡಿಟ್ ಮಾಡ್ಬೋದು ಅಂತ ಅವರೇ ಟ್ಯುಟೋರಿಯಲ್ ಕೊಟ್ಟಿರ್ತಾರೆ. ಇದನ್ನ ನೋಡಿ ನೀವು ಮಾಡ್ಬೋದು. ಸೊ ಈಗ ನಾನು ಡೈರೆಕ್ಟ್ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಸ್ಟಿಕ್ಕರ್ಸ್ ಕೂಡ ಸಿಗುತ್ತೆ. ಇದೆಲ್ಲ ಫ್ರೀ, ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದರೆ ಟೆಂಪ್ಲೇಟ್ಸ್. ಇನ್ನು ಟೆಂಪ್ಲೇಟ್ಸಿಗೆ ಬಂದರೆ ಇಷ್ಟು ನಿಮ್ಮ ಫೋಟೋ ವಿಡಿಯೋ ಯಾವ್ದು ಬೇಕಾದರೂ ಯಾವ ಥರ ಬೇಕಾದರೂ ಮಾಡ್ಬೋದು. ಈ ಮೂರು ಆಪ್ಷನ್ ಆದಮೇಲೆ ನಿಮಗೆ ಇಲ್ಲಿ ಇಷ್ಟು ಆಲ್ ಆಪ್ಷನ್ ಸಿಗುತ್ತೆ ಫೋಟೋಗಳನ್ನ ಎಡಿಟ್ ಮಾಡೋದು. ನೆಕ್ಸ್ಟ್ ಟಿಕ್ ಟಾಕ್ ಇದೆ, INS ಅಂತ ಇದೆ. ಯೂಟ್ಯೂಬಿಗೆ ಯಾವ ರೀತಿ ಎಡಿಟ್ ಮಾಡ್ಬೋದು ಆ ಥರನೂ ಇದೆ. ನೀವು ಇದರಲ್ಲಿ ಸುಮಾರು ಆಪ್ಷನ್ಸ್ ಇದೆ, ಹೋಗಿ ಚೆಕ್ ಮಾಡ್ಕೋಬೋದು. ಓಕೆ, ಫಾರ್ you ನಿಮ್ಮ ಫೋಟೋನ ರೆಡಿ ಮಾಡ್ಕೊಳ್ಳೋದು. ಇಷ್ಟು ಆದಮೇಲೆ ಈಗ ನಾನು ತೋರಿಸ್ತಾ ಇರೋದು ನಿಮಗೆ video editing and photo and collage ಇಷ್ಟು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಫಸ್ಟ್ ಈಗ ನಾನು ಫೋಟೋ ಎಡಿಟಿಂಗ್ ತೋರಿಸ್ತಾ ಇದ್ದೀನಿ. ಫೋಟೋ ಎಡಿಟಿಂಗ್ ಹೋದ ತಕ್ಷಣ ಫಸ್ಟು ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಆ ಫೋಟೋನ ತಗೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಇಷ್ಟು ಆಪ್ಷನ್ಸ್ ಬರುತ್ತೆ. Adjust, effects, filters, text, stickers, crop, fix light ಅಂತ ಒಂದೊಂದಾಗಿ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲಿಗೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಯಾವ ರೀತಿ ಕಲರ್ ಜಾಸ್ತಿ ಬ್ಲರ್ ಬೇಕಾ ಇಲ್ಲ ಜಾಸ್ತಿ ಲೈಟ್ ಬೇಕಾ, ಆ ಥರ ಎಲ್ಲ ಥರನೂ ಇರುತ್ತೆ. ಇಲ್ಲಿ ನಾರ್ಮಲ್ ಆಗಿ ಇನ್ಶಾರ್ಟಲ್ಲಿ ಮಾಡೋರಿಗೆ ಯಾವ ರೀತಿ ಇರುತ್ತೆ ಅದೇ ಥರ ಇರುತ್ತೆ, ಸ್ವಲ್ಪ ಅಪ್ಡೇಟ್ ಆಗಿರುತ್ತೆ ಅಷ್ಟೇನೆ. ಇಷ್ಟು ಇರುತ್ತೆ ಆಪ್ಷನ್ಸು, ನೀವು ಯಾವ್ದು ಬೇಕಾದರೂ ಚೆಕ್ ಮಾಡ್ಕೋಬೋದು. ಈಗ ಇದಾದ್ಮೇಲೆ ನೆಕ್ಸ್ಟ್ ಎಫೆಕ್ಟಿಗೆ ಹೋಗ್ತೀವಿ. ಎಫೆಕ್ಟಲ್ಲಿ ಇಷ್ಟು ಆಪ್ಷನ್ಸ್ ಇದೆ, ನಿಮಗೆ ಯಾವ್ದು ಬೇಕು ಅಂತ ತಗೋಬೋದು. ಇಲ್ಲಿ ರೀಲ್ಸ್ ಇದೆ ಅಲ್ವಾ, ಆ ಟೈಪ್ ಬರುತ್ತೆ. ಸಿಸ್ಟಮ್ ಬಾರ್ಡರ್ ಇದೆ, ಬಾರ್ಡರ್ ಟೈಪ್ ಬರುತ್ತೆ. ಸಿಸ್ಟಮ್ ವರ್ಕ್ ಇರುತ್ತಲ್ಲ ಆ ಟೈಪ್ ಬರುತ್ತೆ. ನೆಕ್ಸ್ಟ್ ಇದು ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ ಬಾರ್ಡರ್. ಬಾರ್ಡರ್ ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇದು ನನಗೆ ಓಕೆ ಆಗಿದೆ. ಎಫೆಕ್ಟ್ ಆಯಿತು. ಈಗ ಫಿಲ್ಟರ್ಗೆ ಹೋದ್ರೆ ನಿಮಗೆ ಇಷ್ಟು ಆಪ್ಷನ್ಸ್ ಸಿಗುತ್ತೆ. 20, F1, F2, F3, F4 ಆ ಥರ ನಿಮಗೆ ಆಪ್ಷನ್ ಸಿಗುತ್ತೆ. ನಿಮ್ಗೆ ಯಾವ್ದು ಅಡ್ಜಸ್ಟ್ ಬೇಕು? ನನಗೆ ಇದು F9 like ಆಗಿದೆ. ಸೊ ಇಲ್ಲಿ ನೀವು ಇಲ್ಲೂ ಅಡ್ಜಸ್ಟ್ ಮಾಡ್ಕೋಬೋದು, ಲೈಟ್ ಡಾರ್ಕ್. ನನಗೆ ಫುಲ್ ಇದ್ರೆ ಚೆನ್ನಾಗಿ ಅನಿಸ್ತಾ ಇದೆ. ಸೊ ನಾನು ಇದನ್ನು ಟಿಕ್ ಮಾಡಿಕೊಂಡು ಓಕೆ, ಇದು ನನಗೆ ಓಕೆ ಆಯಿತು. ನೆಕ್ಸ್ಟ್ ಫಿಲ್ಟರ್ ಆಯಿತು. ನೆಕ್ಸ್ಟ್ ಟೆಕ್ಸ್ಟ್. ಟೆಕ್ಸ್ಟಲ್ಲಿ ನಿಮಗೆ ಯಾವ್ದು ಬೇಕಾದರೂ ಕಂಟೆಂಟ್ ಪ್ರಕಾರ ನೀವು ಹಾಕೋಬೋದು. ಇಲ್ಲಿ ನಾನು I love coffee ಅಂತ ಹಾಕ್ತೀನಿ. ಸೊ ನಾನು ಕಾಫಿ ಕುಡಿತಾ ಇರೋ ಫೋಟೋ ಹಾಕ್ತಾ ಇರೋದ್ರಿಂದ I love coffee, I love coffee.
ಈ ಇದರಲ್ಲಿ ನಿಮಗೆ font, style, colour, stroke and background and shadow ಇಷ್ಟು ಆಪ್ಷನ್ ಸಿಗುತ್ತೆ. ಇದರಲ್ಲಿ ಈಗ ಫಾಂಟ್ ತಗೊಳ್ಳೋಣ. ಇದರಲ್ಲಿ ಇಷ್ಟು ಆಪ್ಷನ್ ಸಿಗುತ್ತೆ. 5 ಪೇಜ್ ಇದೆ. 5 ಪೇಜಲ್ಲಿ ನೀವು ಯಾವ್ದು ಬೇಕಾದರೂ ಹಾಕೋಬೋದು. ನೋಡಿ, I love coffee ಅಂತ ಆ ಥರ ಬಂತು. ಓಕೆ, ಯಾ, ನನಗೆ ಇದು ಲೈಕ್ ಆಯಿತು. ಎಸ್, ಇದು ಓಕೆ. ನೋ ವೈರಸ್ ಅಂತ ಇದೆ, ಅದನ್ನ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಓಕೆ, ಈಗ ಸ್ಟೈಲ್ ಯಾವ್ದು ತಗೋಬೋದು? ಓಕೆ, ನಂಗೆ ಇದು ಇಷ್ಟ ಆಯಿತು. ಇದರಲ್ಲಿ ಒಂದಿರುತ್ತೆ, ಸಿಸ್ಟಮಲ್ಲಿ ಬರೋ ಥರ ತುಂಬ ಚೆನ್ನಾಗಿದೆ. ಇನ್ನು ಕಲರ್ಸ್, ನಿಮ್ಗೆ ಆ ಕಲರ್ ಬೇಡ ಅಂದರೆ ಬೇರೆ ಕಲರ್ ಕೂಡ ತಗೋಬೋದು. ರೆಡ್ ತಗೋಬೋದು, ಇದು ತಗೋಬೋದು. ಓಕೆ, ಇದು ನಂಗೆ ಇಷ್ಟ ಆಯಿತು. ಸೊ ನಾನು ಇದು ತಗೋತಾ ಇದ್ದೀನಿ. ಕಲರ್ ಆಯಿತು. ಇನ್ನು ಸ್ಟ್ರೋಕಿಗೆ ಯಾವ ಕಲರ್ ಕೊಡ್ಬೋದು? ಪರ್ಪಲ್ ಇದೆ, ಬ್ಲ್ಯಾಕೇ ಓಕೆ ಅನ್ನಿಸ್ತು. ಸೊ ಬ್ಲ್ಯಾಕ್ ಕೊಟ್ಟಿದ್ದೀನಿ. ಇನ್ನು ಬ್ಯಾಕ್ಗ್ರೌಂಡ್ ನೀವು ಯಾವ ಕಲರ್ ಆದರೂ ಕೊಡ್ಬೋದು. ಈ ಥರ ಬಾರ್ಡರ್ ಟೈಪ್ ಬರುತ್ತೆ, ಬೇಕು ಅಂದರೆ ಕೊಡ್ಬೋದು, ಇಲ್ಲ ಅಂದರೆ ಸೊ ಓಕೆ, ನೋ ಪ್ರಾಬ್ಲಮ್. ಬೇಡ ಅಂದರೆ ಇದನ್ನು ಒತ್ತಿದ್ರೆ ಅದು ವಾಪಸ್ ಹೋಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಶ್ಯಾಡೋ ಯಾವ ಕಲರ್ ಕೊಡೋಣ? ಫುಲ್ ಇರುತ್ತೆ. ಓಕೆ, ಇದು ಓಕೆ. ಇದೆಲ್ಲ ಮುಗಿದ ಮೇಲೆ ನಮಗೆ ಫಿನಿಶ್ ಅಂತ ಕೊಡೋಣ. ಸೊ ಇದನ್ನ ನೀವೀಗ ಎಲ್ಲಿ ಬೇಕಾದರೂ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಸ್ವಲ್ಪ ದೊಡ್ಡದು ಮಾಡ್ಕೋಬೇಕು ಅಂದರೆ ಇಲ್ಲಿ ಸರ್ಕಲ್ ಇರುತ್ತಲ್ಲ, ಆ ಸರ್ಕಲ್ನ ತಗೊಳ್ಳಿ, ಇದು ಮಾಡ್ಕೊಳ್ಳಿ. ಸೊ ಇಲ್ಲಿ ಹಾಕ್ತಾ ಇದ್ದೀನಿ. ಸ್ಟಿಕ್ಕರಲ್ಲಿ ನೀವು ಯಾವ್ದು ಬೇಕಾದ್ರೂ ಹೋಗ್ಬೋದು. ತುಂಬಾ ಆಪ್ಷನ್ಸ್ ಇದೆ ಸ್ಟಿಕ್ಕರ್ಸ್ಗಳಲ್ಲಿ ಕೂಡ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಆಪ್ಷನ್ಸ್ ಇದೆ ಅಂತ. ಓಕೆ, ನೀವು ಇಲ್ಲಿ ಯಾವ್ದು ಬೇಕಾದ್ರೂ ತಗೋಬೋದು. ಇಲ್ಲಿ ಎಪ್ ಅಂತ ನಾನು ತಗೋತಾ ಇದ್ದೀನಿ, ಜಸ್ಟ್ ಸಿಂಪಲ್ ಆಗಿ ತಗೋತಾ ಇದ್ದೀನಿ. ಓಕೆ, ಈಗ ರೆಡಿ ಆಯಿತು. ಇದು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಈಗ ರೆಡಿ ಆಯಿತು. ಇದನ್ನ ದೊಡ್ಡದು ಚಿಕ್ಕದು ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು. ಬೇಡ ಅಂದರೆ, ಅಯ್ಯೋ ಸಾರಿ, ಬೇಡ ಅಂದರೆ ರಿಮೂವ್ ಕೂಡ ಮಾಡ್ಬೋದು. ಓಕೆ, ಈಗ ಮತ್ತೆ ಬ್ಯಾಕ್ ಹೋಗ್ತಾ ಇದ್ದೀನಿ. ಸ್ಟಿಕ್ಕರ್ ಆಯಿತು. ಕ್ರಾಪ್, ನಿಮ್ಗೆ ಇಲ್ಲಿ ಫೋಟೋ ಸೈಜು ಚಿಕ್ಕದು ದೊಡ್ಡದು ಯಾವ ರೀತಿ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಮೋಡ ಕಾಣಿಸ್ತೈತೆ ಅಂದ್ರೆ ಈ ಥರನೂ ಮಾಡ್ಕೋಬೋದು. ಇಲ್ಲ ಇನ್ನು ಪರವಾಗಿಲ್ಲ ಅಂದ್ರೆ ಎಡಿಟಿಂಗ್ ಹೋದ್ರೆ ಮಿರರ್ ಬರುತ್ತೆ, ಕ್ಲಿಪ್ ಬರುತ್ತೆ, ರೊಟೇಟ್ ಆಗುತ್ತೆ. ನೋಡಿ, ಈ ಥರ ಮಿರರ್ ಔಟ್ ಸೈಡ್ ಬರುತ್ತೆ, ಫ್ಲಿಪ್ ಅಂದ್ರೆ ಉಲ್ಟಾ ಬರುತ್ತೆ. ಮಿರರ್ ನಾನು ಹೇಗಿದೆ ಹಾಗೆ ತಗೋತಾ ಇದ್ದೀನಿ. ಸೊ ಕ್ಲಿಕ್ ಮಾಡಿದೆ. ಸೊ ನಾವೇನು ಎಡಿಟ್ ಮಾಡಿದೀವಿ ಅದೇ ಬರುತ್ತೆ. ನೆಕ್ಸ್ಟು ಪಿಕ್ಸ್ಲೆಟ್ ಅಂತ ಬರುತ್ತೆ. ಅದರಲ್ಲಿ ನೀವು ಯಾವ್ದಾದ್ರು ಬ್ಲರ್ ಮಾಡಬೇಕು ಅಂತಿದ್ರೆ ಬ್ಲರ್ ಆಗುತ್ತೆ. ಓಕೆ, ಇದರಲ್ಲಿ ಯಾವ ರೀತಿ ಏನಿದೆ ಅದು ಬರುತ್ತೆ. ಸೊ ಈಗ ನನಗೆ ಇದು ರೆಡಿ ಆಯಿತು ಫೋಟೋ, ಇಷ್ಟೇ ಸಾಕು ಅಂತ ನನಗನ್ಸಿದೆ. ಸೊ ತುಂಬಾ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಇದನ್ನ ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೂ ಈ ತರನೂ ಹಾಕೋಬಹುದು, ಈ ತರ ಹಾಕೋಬಹುದು. ಇಲ್ಲಿ ವಾಟರ್ ಮಾರ್ಕ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ರಿಮೂವ್ ಆ್ಯಡ್ಸ್ ಫ್ರೀ ಅಂತ ಕೇಳುತ್ತೆ. ರಿಮೂವ್ ಆ್ಯಡ್ಸ್ ಅಂತ ಕೊಡಿ, ಈ ತರ ಬರುತ್ತೆ. ಅದು ಬೇಡ ಅಂದ್ರೆ ಫ್ರೀ ಅಂತ ಕೊಡಿ, ಅಡ್ವರ್ಟೈಸ್ ಬರುತ್ತೆ.
ಎಷ್ಟ್ ದಿನ ಅಂತ ಅದೇ ಟೀಮ್ ಮಾಡ್ತಾ ಇರ್ತೀನಿ.
ಸೊ ಅಡ್ವರ್ಟೈಸ್ನ ಕೇಳಕ್ ಇಷ್ಟ ಇಲ್ಲ ಅಂದ್ರೆ ಮ್ಯೂಟ್ ಮಾಡಿಬಿಟ್ಟು ಆ ಅಡ್ವರ್ಟೈಸ್ನ ನೋಡ್ಬೇಕಾಗುತ್ತೆ.
ಸೋಕಿಲ್ 2.5 ನಿಮಿಷ ಲೂಡೋ ಗೇಮ್ ಆಡೋದು.
ಆಗ ನಿಮಗೆ ವಾಟರ್ ಮಾರ್ಕು ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ಈಗ ವೆಯ್ಟ್ ಮಾಡೋಣ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ನಾನು ಮಾಡ್ತಾ ಇರೋ ವಿಡಿಯೋಸ್ ನಿಮಗೆ ಅರ್ಥ ಆಗ್ತಿದೆ ಅಂದ್ರೆ ಒಂದು ಲೈಕು ಕಮೆಂಟು ಕೊಡೋದನ್ನ ಮರಿಬೇಡಿ. ಸೊ ಈಗ ಅಡ್ವರ್ಟೈಸ್ ಕೂಡ ಮುಗಿತು. ಇಲ್ಲಿ ಇಂಟು ಮಾರ್ಕ್ ಕೊಡೋಣ, ಮತ್ತೊಂದು ಬಂತು. ಸೊ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ವೆಯ್ಟ್ ಮಾಡೋಣ.
ಸೊ ಇದು ಮುಗೀತು, ಇಂಟು ಕೊಡೋಣ. ಸೊ ಈಗ ರೆಡಿ ಆಗಿದೆ, ಇಲ್ಲಿ ಸೇವ್ ಅಂತ ಕೊಡೋಣ. ಮತ್ತೆ ಇಲ್ಲಿ ಬಿಕಮ್ VIP ಅಂತ ಕೇಳ್ತಾ ಇದೆ, free by watch an ad ಅಂತ ಕೇಳ್ತಾ ಇದೆ. ಬಿಕಮ್ VIP ಅಂದ್ರೆ ಪೇ ಮಾಡಬೇಕಾಗುತ್ತೆ. ಸೊ ಫ್ರೀ ಅಂತ ಕೊಡೋಣ. ಮತ್ತೆ ಆ್ಯಡ್ ಬರುತ್ತೆ. ಈ ಆ್ಯಡ್ ಬಂದು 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 ಈ ಆ್ಯಪಲ್ಲಿ ಆ್ಯಡ್ 2 ಅಂತ ಬರುತ್ತೆ. ಆ ಎರಡು ಆ್ಯಡ್ನು ನಾವು ತಾಳ್ಮೆಯಿಂದ ಸಹಿಸ್ಕೊಂಡ್ಲೇಬೇಕಾಗುತ್ತೆ. ಇನ್ ಶಾರ್ಟಲ್ಲಿ ಈಗ ಸೇವ್ ಆಗ್ತಾ ಇದೆ. ಸೊ ಇಲ್ಲಿ ಪರ್ಸೆಂಟೇಜ್ ತೋರಿಸುತ್ತೆ. 100% ಆದರೆ ನಿಮ್ಮ ವಿಡಿಯೋ ಅಂಡ್ ಫೋಟೋಸು ಏನಿದೆ ಅದು ಸೇವ್ ಆಗಿರುತ್ತೆ. ಸೊ ಈಗ ಇದಾದ್ಮೇಲೆ ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ್ಮೇಲೆ ಇಲ್ಲಿ ಈ ತರ ಇಂಟರ್ಫೇಸ್ ಬಂದಾಗ ಇಲ್ಲಿ ಪ್ರಾಜೆಕ್ಟ್ 2 ಅಂತ ತೋರಿಸ್ತಾ ಇದೆಯಲ್ಲ, ಸೊ ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಾವು ಆಗ್ಲೇ ಎಡಿಟ್ ಮಾಡಿದ್ದು 1 ಕ್ಲಿಪ್ 4 ಕ್ಲಿಪ್ ಅಂತ ಇದೆಯಲ್ಲ, ಇಲ್ಲಿ ಮೊದಲೇ 4 ಕ್ಲಿಪ್ ತಗೊಂಡು ನಾನು ಮಾಡಿದ್ದು. ಸೊ ಇಲ್ಲಿ 1 ಕ್ಲಿಪ್ ಇದೆಯಲ್ಲ, ಅಲ್ಲಿ ಹೋದ್ರೆ ಈ ತರ ಇಂಟರ್ಫೇಸ್ ಕಾಣುತ್ತೆ ನಿಮ್ಗೆ. ಸೊ ನೋಡಿ ಈ ತರ ಬರುತ್ತೆ. ನೀವಿಲ್ಲಿ ಆಡಿಯೋ ಅಂತ ಕೇಳ್ತಾ ಇದ್ ನೋಡಿ, ಇಲ್ಲಿ ಆಡಿಯೋ ಹಾಕ್ಬೇಕಾಗುತ್ತೆ. ಇದು ಬಂದಾಗ ಫುಲ್ ಈ ತರ ಬರುತ್ತೆ. ನೀವು ಇಲ್ಲಿ ಎಕ್ಸ್ಟೆಂಡ್ ಕೂಡ ಮಾಡ್ಕೋಬೋದು, ಎಷ್ಟು ಬೇಕೋ ಎಕ್ಸ್ಟೆಂಡು ಮಾಡ್ಕೋಬೋದು. 20 ಸೆಕೆಂಡ್ಸ್, 10 ಸೆಕೆಂಡ್ಸ್ ಹಾಗೆ. ಈಗ ನಾನು 10 ಸೆಕೆಂಡ್ಸ್ ತೊಗೊಂಡಿದ್ದೀನಿ ಸಾಕು. ಇವು ಕೂಡ ನೀವೆಲ್ಲವನ್ನು ಮಾಡ್ಕೋಬೋದು. ಇಲ್ಲಿ ಮ್ಯೂಸಿಕ್ ಹೇಳ್ತಾ ಇದೆ ಅಲ್ಲ, ಇಲ್ಲ, ಸೊ ಇಲ್ಲಿ ಮ್ಯೂಸಿಕ್ ಕೊಡಿ. ಮ್ಯೂಸಿಕ್ಕಿಗೆ ಇಲ್ಲಿ ಆನ್ಲೈನಲ್ಲಿ ಇದ್ದೇ ಆ್ಯಪಲ್ಲೇ ಮ್ಯೂಸಿಕ್ ಇರುತ್ತೆ. ರೀಸೆಂಟಾಗಿ ಯಾವುದು ನಾವು ಡೌನ್ಲೋಡ್ ಮಾಡಿಲ್ಲ, ಅದರಿಂದ ಇದು ಬರುತ್ತೆ. ಸೊ ಬೇಡ ಅಂದರೆ ಬ್ಯಾಕ್ ಹೋಗೋಣ. ಸೊ ಇದು ಬೇಡ ಅಂದರೆ my music ಅಂತ ಬರುತ್ತೆ. ಇದರಲ್ಲಿ ನಿಮ್ಮ ಫೋನಲ್ಲಿ ಏನು ಮ್ಯೂಸಿಕ್ ಡೌನ್ಲೋಡ್ ಮಾಡಿರ್ತೀರಲ್ವ, ನಿಮ್ಮ ಇದರಲ್ಲಿ ಇರುತ್ತಲ್ಲ, ಅದು ತಗೋಬೋದು. ಸೊ ಯೂಸ್ ಅಂತ ಇರುತ್ತೆ, ಯೂಸ್ ಅಂತ ತಗೋಬೋದು, ಬೇಡ ಅಂದರೆ ಬೇಡ. ನಿಮ್ಮ ಎಕ್ಸ್ಟ್ರಾಕ್ಟ್ ಮಾಡಿರ್ತೀರಲ್ಲ ಅದರಲ್ಲೂ ಕೂಡ ತಗೋಬೋದು. ವಿಡಿಯೋ ಇರುತ್ತಲ್ಲ ಫೋನ್ಗಳಲ್ಲಿ, ಸೊ ಇದರಲ್ಲೂ ನನ್ನ ಸೊ ಮ್ಯೂಸಿಕ್ಕಿಗೆ ಹೋಗಿ ಇದರಲ್ಲೇ ತಗೊಳ್ಳೋಣ. ಚಿಲ್ಲು ಚಿನ್ಮಿಕ್, ಓಕೆ, ರೊಮ್ಯಾಂಟಿಕ್. ಈಗ ಚೆಕ್ ಮಾಡೋಣ. ಇದಾದ್ಮೇಲೆ ಇಲ್ಲಿ ಬ್ಯಾಕ್ ಹೋಗೋಣ. ಇಲ್ಲಿ ಏನು ಹಾಕಿದ್ದೀರಾ ಅದು ಫುಲ್ಲು ಕೂಡ ಹಾಕ್ಬೇಕಾಗುತ್ತೆ. ಇನ್ನು ಫುಲ್ಲು ನಿಮ್ಮ ವಿಡಿಯೋ ಸಮೇತ ಹೇಳ್ಕೋಬೇಕು ಪ್ರತಿಯೊಂದು ಕೂಡ. ಸೊ ಈಗ ರೆಡಿ ಆಗಿದೆ ಇದು. ಸೊ ಈಗ ಇದು ರೆಡಿ ಆದಮೇಲೆ ಸೇವ್ ಕೊಡೋಣ. ಸೊ ಇಲ್ಲಿ ಕೇಳುತ್ತೆ ಒರಿಜಿನಲ್ ಇದು 1080p ಇದೆ, 720p ಇದೆ, 480 ಇದೆ. ನಿಮ್ಗೆ ಇದು ಯಾವ್ದು ಬೇಕು ಅಂದರೆ ಅದು.
ಸೊ ಇಲ್ಲಿ ಮತ್ತೆ ಆ್ಯಡ್ ಅಂತ ಬರುತ್ತೆ. ಆ್ಯಡ್ ಇಲ್ಲಿ ಒಂದೇ ಇರೋದು. ಸೊ ಆ್ಯಡ್ಗೋಸ್ಕರ ವೆಯ್ಟ್ ಮಾಡಬೇಕು. ಸೊ ಆ್ಯಡ್ ಎಲ್ಲ ಮುಗಿದು ಈಗ ಫೈನಲಿ ಈಗ progress 100. Okay, save to local album. ಈಗ ರೆಡಿ ಆಗಿದೆ. ಈಗ ಸೀದಾ ನೀವು ನಿಮ್ಮ ಗ್ಯಾಲರಿಗೆ ಹೋದ್ರೆ ಫೈನಲಿ ಲುಕ್ ಈ ಥರ ಇದೆ. ಇಷ್ಟೇ. ನೋಡಿದ್ರಲ್ಲ ಎಷ್ಟು ಬೇಗ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಇನ್ನೊಂದು ವಿಡಿಯೋನ ಎಡಿಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೋಕೆ ಬರ್ತೀನಿ. Okay, bye bye.